ಗಣಪ ಎನ್ನುವೆಯಲ್ಲ, ಗಣಪನ ಪೂಜೆ ಮಾಡುವೆಯಲ್ಲ. ನಿಜವಾದ ಗಣಪ ಬಂದರೆ ಆನೆ ಬಂತೆಂದೋಡುವೆಯಲ್ಲ. ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ, ಒಪ್ಪತ್ತು ಭಿಕ್ಷೆಯ ಬೇಡು, ಒಬ್ಬರಿಗೊಂದಿಷ್ಟು ನೀಡು.
ಕಹಿಯನ್ನು ಉಂಡು ಸಿಹಿಯನ್ನ ನೀಡಲು ಕಲಿಯಿರಿ. ಮಾಜಿ ಮಹಾಪೌರರಾದ ಪೂರ್ಣಾ ಪಾಟೀಲ್. Independent Sangram ನ್ಯೂಸ್ಗೆ ಸ್ವಾಗತ. ugadi ಹಬ್ಬವು ಶುಭ ಜಗತ್ತಿಗೆಲ್ಲ ಶುಭವನ್ನೇ ತರಲಿ, ಹೊಸ ವರ್ಷಕ್ಕೆ ಹೊಸ ಹರ್ಷದ ತರಲಿ ಹಾಗೂ ಭಾರತೀಯರಾದ ನಾವು ಕಹಿಯನ್ನ ಉಂಡು ಸಿಹಿಯನ್ನ ನೀಡೋದನ್ನ ಕಲಿಬೇಕು ಎಂದು ಮಾಜಿ ಮಹಾಪೌರರಾದ ಪೂರ್ಣಾ ಪಾಟೀಲ್ ಹೇಳಿದರು. ಅವರು ಜಿಲ್ಲಾ ಮತ್ತು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡದ ವತಿಯಿಂದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತದ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಂತೋಷ್ ಆರ್ ಶೆಟ್ಟಿ ದತ್ತಿ ಹಾಗೂ ರಮೇಶ್ ಸಂಕನಗೌಡರ್ ದತ್ತಿ ಉಪನ್ಯಾಸ ಮತ್ತು ugadi ಹಬ್ಬದ ಹಾಡುಗಳು ಕಾರ್ಯಕ್ರಮ ಉದ್ದೇಶಿಸಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ugadi ಹಬ್ಬದ ಮಹತ್ವದ ಕುರಿತು ಉಪನ್ಯಾಸ ನೀಡಿದರು. ಜಾನಪದ ಕಲಾವಿದೆ ಸುನಂದಾ ನಿಂಬನಗೌಡರ್ ಹಾಗೂ ಬಸವರಾಜ್ ಗೊರವರ್ ಜಾನಪದ ಹಾಡುಗಳನ್ನು ಪ್ರಸ್ತುತಪಡಿಸಿದರು. ದತ್ತಿದಾನಿಗಳಾದ ಡಾಕ್ಟರ್ ವೀಣಾ ಸಂಕನಗೌಡರ್ ಹಾಗೂ ಸಂತೋಷ್ ಆರ್ ಶೆಟ್ಟಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಧಾರವಾಡ ಮಹಿಳಾ ಮಂಡಳ ಸದಸ್ಯರು ugadi ಹಬ್ಬದ ಹಾಡುಗಳನ್ನು ಪ್ರಸ್ತುತಪಡಿಸಿದರು. ನಂದಿಕೋಲ್ ಬಸವೇಶ್ವರ ಮಹಿಳಾ ಮಂಡಳ, ಮನಕಿಲ್ಲ ಮಹಿಳಾ ಮಂಡಳ, ಬೆಳ್ಳಿ ಬೆಟ್ಟ ಮಹಿಳಾ ಮಂಡಳ, ಸಮೃದ್ಧಿ ಮಹಿಳಾ ಮಂಡಳ ಹಾಗೂ ರಜನಿ ಸಾಂಸ್ಕೃತಿಕ ಮಹಿಳಾ ಕಲಾ ಬಳಗದವರು ugadi ಹಬ್ಬದ ಹಾಡುಗಳನ್ನು ಪ್ರಸ್ತುತಪಡಿಸಿದರು. ಮಾಂತೇಶ್ ನರೇಗಲ್ ಸ್ವಾಗತಿಸಿದರು. ಡಾಕ್ಟರ್ ಜಿಂದತ್ ಹಡಗಲಿ ನಿರೂಪಿಸಿದರು. ಡಾಕ್ಟರ್ SS Dodmani ವಂದಿಸಿದರು. ಪ್ರಮೀಳಾ ಜಕ್ಕನ್ನವರ್ ಪ್ರಾರ್ಥಿಸಿದರು. ಶಾಂತವೀರ್ ಬೆಟಗೇರಿ, ಮಾರ್ತಾಂಡಪ್ಪ ಕತ್ತಿ, ಉಮಾ ಬಾಗಲಕೋಟೆ, ರಾಜೇಂದ್ರ ಸಾವಳಗಿ, ಸುನಂದಾ ಯಡಾಳ್, ವಿಜಯಲಕ್ಷ್ಮಿ ಕಲ್ಯಾಣ್ ಶೇಖರ್, ಗೀತಾ ಕುಲಕರ್ಣಿ, ಸುಧೀರ್ ಪಾಟೀಲ್, ಸುಧಾ ಕಬ್ಬೂರ್, ಗುರುರಾಜ್ ಹೂಗಾರ್, ರಾಜಶೇಖರ್ ಹೊನ್ನಪ್ಪನವರ್, ಚಂದ್ರಶೇಖರ್ ಕೆಂಗಾರ್, JM Gamankatti, Bharati Manikeri, Jyothi Kamte, NS Kammar ಮುಂತಾದವರು ಉಪಸ್ಥಿತರಿದ್ದರು. ಇದೇ ಈ ತಿಂಗಳ ಸೇವಾ ನಿವೃತ್ತಿ ಹೊಂದುತ್ತಿರುವ ಜಾನಪದ ಕಲಾವಿದರು ಹಾಗೂ ಶಿಕ್ಷಕರು ಆದ ಬಸವರಾಜ್ ಗೊರವರ್ ದಂಪತಿಗಳಿಗೆ ಸ್ನೇಹರಂಗ ಕಲಾ ಬಳಗ ಜಿಲ್ಲಾ ಹಾಗೂ ಧಾರವಾಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತದ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಒಂದು ಹಾಡನ್ನು ಹಾಡಲಿಕ್ಕೆ ಬಂದಂತಹ ನಮ್ಮ ಎಲ್ಲ ಧಾರವಾಡದ ಮಹಿಳಾ ಮಂಡಳದ ಆತ್ಮೀಯ ಸಹೋದರಿಯರೇ, ನನಗೆ ಲಿಂಗರಾಜ್ ಪಾಟೀಲ್ ಸರ್, ಲಿಂಗರಾಜ್ ಅಂಗಡಿ ಸರ್ ಹೇಳಿದರು, ಇಲ್ಲ ಮೇಡಮ್ ಇವತ್ತು ನಾವು ಅವತ್ತು ಸಂಕನಗೌಡರ ಇದು ಇಟ್ಕೊಂಡೇವಿ ದತ್ತಿ ಕಾರ್ಯಕ್ರಮ, ನೀವು ಬರಬೇಕು ಅಂತ ಹೇಳಿದ್ರು ಅವರು. ನನಗೆ ಸಂಕನಗೌಡರ ಕಾರ್ಯಕ್ರಮ ಅಂತಂದ್ರೆ ಇಲ್ಲ ಅಂತ ಹೇಳಿ ನಂಗೆ ಉಪನ್ಯಾಸಕ್ಕೆ ಅಂತೇನು ಹೇಳಿಲ್ಲ, ಕಾರ್ಯಕ್ರಮ ಉದ್ಘಾಟನೆ ಮಾಡೋದು ಅಂತ ಹೇಳಿದ್ರು. ಉಪನ್ಯಾಸಕ್ಕೆ ಅಂದ್ರೆ ಇಲ್ಲೆಲ್ಲ ಸಾಕಷ್ಟು ಸಾಹಿತಿಗಳು ಕೂತ್ಕೊಂಡಿದ್ರಿ, ಲೇಖಕರು ಕೂತ್ಕೊಂಡಿದ್ರಿ, ಟೀಚರ್ಸ್ಗಳು ಕೂತ್ಕೊಂಡಿದ್ರಿ, ಇವ್ರ ಮುಂದೆ ನಾವೇನು ಉಪನ್ಯಾಸ ಮಾಡೋದು? ನನಗೆ ಒಮ್ಮೆ ನಿನ್ನೆ ಮೇಡಮ್ ಹೇಳಿದರು ಫೋನ್ ಮಾಡಿ, ಇಲ್ಲ ಪೂರ್ಣ ನಿಮ್ಗೆ ಉಪನ್ಯಾಸಕ್ಕೆ ಅಂತ ಹಾಕ್ಯಾರ ಅಂತ ಹೇಳಿ. ನಾನು ಇಷ್ಟು ದೊಡ್ಡ ಮಂದಿ ಮುಂದೆ ಏನು ಉಪನ್ಯಾಸ, ಬರೇ ಭಾಷಣ ಮಾಡ್ತೀವಿ ಖರೆ, ಉಪನ್ಯಾಸ ಕೊಡೋದಂದ್ರೆ ಭಾರಿ ಕಷ್ಟ. ಆದರೂ ಕೂಡ ಈ ಒಂದು ugadi ಕಾರ್ಯಕ್ರಮ ವಿಶ್ವವಸು ಈ ಒಂದು ಸಂವತ್ಸರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಮತ್ತು ugadi ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ವರ್ಷದ ಮೊದಲನೇ ಹಬ್ಬ. ಈಗೆಲ್ಲ ಪಾಶ್ಚಿಮಾತ್ಯರು ಜನವರಿ 31 ರಾತ್ರಿ 12 ಗಂಟೆಗೆ ಹೊಸ ವರ್ಷ ಅಂತೇನೋ ಪಟಾಕ್ಷಿ ಹಾರಿಸಿ ಪಾರ್ಟಿ ಮಾಡ್ತಾರಲ್ಲ, ಆ ಥರ ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಚೈತ್ರ ಮಾಸದ ಮೊದಲನೇ ದಿವಸ, ಪಾರ್ಟಿಯ ದಿವಸ ನಾವು ಏನು ugadi ಅಂತ ಮಾಡ್ತೀವಿ. ಇದು ನಮ್ಮ ವರ್ಷದ ಮೊದಲನೇ ದಿನ ಮತ್ತು ಹಬ್ಬದ ಮೊದಲನೇ ವರ್ಷದ ಮೊದಲನೇ ಹಬ್ಬ ugadi ಹಬ್ಬ. ಇದು ನಾವು ಎರಡು ರೀತಿಯಲ್ಲಿ ಯುಗಾದಿಯನ್ನು ಮಾಡ್ತೀವಿ. ಸೌರಮಾನ ugadi ಮತ್ತು ಚಾಂದ್ರಮಾನ ugadi ಅಂತ ಮಾಡ್ತೀವಿ. ನಾವು ಚಾಂದ್ರಮಾನ ugadi ಚಂದ್ರನ ಪ್ರಕಾರ ನೋಡ್ತೀವಿ ಮತ್ತು ಸೌರಮಾನ ಅಂದರೆ ಸೂರ್ಯನ ಇದರಿಂದ ಪರಿಧಿಯಿಂದ ನಾವೇನು ಮಾಡಬೇಕು ಆ ರೀತಿ ನಾವು ಎರಡು ರೀತಿಯಿಂದ ನಮ್ಮಲ್ಲಿ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದಲ್ಲಿ ಬೇರೆ ಬೇರೆ ರೀತಿಯಾಗಿ ugadi ಹಬ್ಬವನ್ನು ಮಾಡ್ತಾಯಿದ್ದೀವಿ. ಮತ್ತು ನಾವು ಪ್ರತಿ ಹಬ್ಬಕ್ಕೂ ಕೂಡ ಬರೀ ಸಿಹಿಯನ್ನು ಮಾಡಿ ದೇವ್ರ ಪೂಜೆ ಮಾಡಿ ಮಾಡ್ತೀವಿ. ಆದರೆ ugadi ಹಬ್ಬ ಅಂದ್ರೆ ಸಿಹಿ ಕಹಿ ಮಿಶ್ರಿತ ಒಂದು ಹಬ್ಬ ಅಂತ ಹೇಳ್ತೀವಿ. ಯಾಕಂದ್ರೆ ವರ್ಷದ ಮೊದಲನೇ ಹಬ್ಬ. ನಾವು ಫಸ್ಟ್ ಹೋಗ್ಬೇಕಾದ್ರೆ ನಾವು ಜೀವನದಲ್ಲಿ ಕಹಿ ಮನುಷ್ಯ ಅಂದಮೇಲೆ ಯಾವಾಗಲೂ ಸಿಹಿ ಇರೋದಿಲ್ಲ, ಯಾವಾಗಲೂ ಕಹಿ ಇರೋದಿಲ್ಲ. ಏನೋ ಅಂತ ಒಂದೊಂದು ಸಲ ಅದು ಇದು ಕೂಡಿ ಜೀವನ ಎರಡು ಕೂಡಿದ್ರೆ ಒಂದು ಸಾಮರಸ್ಯ ಇರುತ್ತೆ. ಸಿಹಿ ಮತ್ತು ಕಹಿ ಕೂಡಿದಾಗ ಮಾತ್ರ ಜೀವನ ಸಾಮರಸ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಮುಂದೆ ಬರುವ ದಿನಗಳಲ್ಲಿ ನಾವೆಲ್ಲ ಸಿಹಿಯನ್ನು ಕಹಿಯನ್ನು ಸಮವಾಗಿ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಬೇವು ಬೆಲ್ಲವನ್ನು ತಗೊಂಡ್ಕೊಂಡು ನಾವು ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಮತ್ತು ಇದನ್ನೊಂದು ಹೇಳಬೇಕು ಅಂತಂದರೆ ನಮ್ಮ ಜೈನ ತೀರ್ಥಂಕ 14ನೇ ತೀರ್ಥಂಕರು ಕೂಡ ಇವತ್ತು ಹುಟ್ಟಿದ ದಿವಸ ಮತ್ತು ಅವರ ಮಗ ಭರತಕುಮಾರ ತನ್ನ ರಾಜ್ಯವನ್ನು ಆಳಿ ಗೆದ್ದಂಥ ದಿವಸ. ಅದಕ್ಕಂತ ಹೇಳಿ ಜೈನ ಧರ್ಮದವ್ರಿಗೆ ಕೂಡ ಇದೊಂದು ವಿಶೇಷ ಹಬ್ಬ ಅಂತ ಹೇಳಲಿಕ್ಕೆ, ಯಾಕೆ ನಮ್ಮ ಹಡಗಿ ಸರ್ ಇದ್ದಾರೆ, ಅವ್ರನ್ನ ತಗೊಳ್ಳೋಣ ಅಂತ ಹೇಳಿ ನಾನು ಏನು ಅನ್ಕೊಂಡಿದ್ದೆ ಹೇಳಬೇಕಂತ ಸರ್ ನೋಡಿ ನೆನಪು ಬಂತು. ಅವ್ರಿಗೂ ಕೂಡ ಒಂದು ವಿಶೇಷವಾದ ಹಬ್ಬ ಇದು. ಜೈನ ಸಮುದಾಯದವರು ಕೂಡ ಒಂದು ugadi ಒಂದು ವಿಜೃಂಭಣೆಯಿಂದ ಅವರು ಕೂಡ ಮಾಡ್ತಾರೆ. ಮತ್ತು ugadi ಇದೊಂದು ಹೊಸತನ ಅಂದರೆ ಗಿಡ ಮರಗಳೆಲ್ಲ ಗಿಡಗಳನ್ನು ಉದುರಿ ಹೊಸ ಬೇರುಗಳು ಚಿಗುರುಗಳು ಬರ್ತಾವೆ. ಮತ್ತು ಎಲ್ಲ ಹಕ್ಕಿ ಪಕ್ಷಿಗಳೆಲ್ಲ ಚೂ ಚೂ ಅಂಥೇಳಿ ಎಲ್ಲ ಸಪ್ಪಳ ಶಬ್ದವನ್ನು ಮಾಡ್ತಾ ತಮ್ಮ ಸ್ವರಗಳನ್ನು ನಮಗೆ ತೋರಿಸ್ತಾ ಇರ್ತಾವೆ. ಬೆಳಗ್ಗೆ ನಮಗೆ ಹಕ್ಕಿಗಳ ಸ್ವರದಿಂದ ನಾವು ಏಳ್ತೀವಿ. ಅದು ಸ್ವರ ಬಂತು ಅಂದ್ರೆ ಮನೆ ಹತ್ರ ಎಲ್ಲೋ ಮಾವಿನ ಗಿಡನೋ ಅದ್ರ ಗಿಡ ಇದ್ದರೆ ಹಕ್ಕಿಗಳು ಮುಂಜಾನೆ ಬಂದು ತಮ್ಮ ನಾದವನ್ನು ತೋರಿಸ್ತಿರ್ತಾವೆ ನಮಗೆ. ಅದೇ ರೀತಿಯಾಗಿ ಈಗ ಮಳೆ ತುಂತುರು ಮಳೆ ಬರ್ತಾ ಇದೆ ಅಂದರೆ ugadi ದಿವಸ ಮಳೆ ಬರಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮಳೆನೂ ಕೂಡ ಬರ್ತಾ ಇದೆ. ಮಳೆಗಾಲ ಶುರು ಆಗ್ತದೆ. ರೈತರಿಗೂ ಕೂಡ ಒಂದು ಒಳ್ಳೆಯ ಸುದಿನ ಇವತ್ತಿನ ದಿವಸ. ಅವರು ಕೂಡ ಒಂದು ಹೊಲವನ್ನೆಲ್ಲ ಸ್ವಚ್ಛ ಮಾಡಿ ತಮ್ಮ ರಂಟೆ ಕುಂಟೆ ರಮ್ಮೆ ಒಕ್ಕಲುತನ ಸಾಮಾನುಗಳಿರ್ತಾವಲ್ಲ ಅವನ್ನೆಲ್ಲ ಪೂಜೆ ಮಾಡಿ ಮತ್ತು ತಮ್ಮ ಏನು ಎತ್ತು ದನ ಕರುಗಳಿರ್ತಾವಲ್ಲ, ಚಕ್ಕಡಿ, ಈಗಂತೂ ಚಕ್ಕಡಿ ಭಾಳ ಕಮ್ಮಿ ಆಗ್ಯಾವ, ಟ್ರ್ಯಾಕ್ಟರ್ ಬಂದಾವ ಈಗೆಲ್ಲ. ಅವಕ್ಕೆಲ್ಲ ಪೂಜೆಯನ್ನು ಮಾಡಿ ತಮ್ಮ ಒಂದು ಸುಗ್ಗಿ ಮಳೆ ಬರಬೇಕು, ಬಿತ್ತಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ತಯಾರಿ ಮಾಡಿಕೊಂಡು ಅವರು ಕೂಡ ಒಂದು ಯುಗಾದಿಯನ್ನು ಆಚರಿಸ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ugadi ಹಬ್ಬಕ್ಕೆ ಕೂಡ ಇನ್ನೂ ಸಾಕಷ್ಟು ಸಾಕಷ್ಟು ಮಹತ್ವಗಳು ಇದಾವೆ, ತಮಗೆಲ್ಲ ಗೊತ್ತೇ ಇದೆ. ಮತ್ತು ಇದಲ್ಲದೆ ಪ್ರತಿಯೊಬ್ಬರು ಕೂಡ ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅನ್ಲಾರ್ದೇ ಎಲ್ಲರೂ ಕೂಡ ಆಚರಿಸುವಂಥ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದನ್ನು ಯುಗಾದಿಯನ್ನು ಆಚರಿಸ್ತಾ ಇದ್ದೀವಿ. ಮತ್ತು ugadi ನಮ್ಮ ದ ರಾ ಬೇಂದ್ರೆಯವರ ಹಾಡನ್ನು ಕೇಳ್ತೀರಿ, ಯಾರು ಹಾಡ್ಬೋದು ಈಗ ಯಾರಾರ ಯುಗ ugadi ಕಳೆದರು ಮರು ugadi ಬರುತ್ತಿದೆ ಅಂಥೇಳಿ ನಮ್ಮ ಧಾರವಾಡದ ನಮ್ಮ ಸಾಧನಕೇರಿಯ ಹಿರಿಯರಾದಂಥ ಡಾಕ್ಟರ್ the Ra ಬೇಂದ್ರೆಯವ್ರ ಹಾಡು ಕೇಳಬೇಕಾದ್ರೆ ನಮ್ಗೆ ಭಾಳ ಖುಷಿ ಅನ್ನಿಸ್ತದೆ. ಅವರು ತಮ್ಮ ನೈಸರ್ಗಿಕವಾಗಿ ಕುತ್ಕೊಂಡು.
ಎಂತ ಭಕ್ತಿಯು ನಿನ್ನದು ಹೇ ಮನುಜ, ಎಂತ ಭಕ್ತಿಯು ನಿನ್ನದು. ಗಣಪ ಗಣಪ ಎನ್ನುವೆ ಎಲ್ಲ, ಗಣಪನ ಪೂಜೆ ಮಾಡುವೆ ಎಲ್ಲ. ಜೋರೆ ಇಷ್ಟು ಜನ ಇದ್ದೀರಿ. ಗಣಪ ಗಣಪ ಎನ್ನುವೆ ಎಲ್ಲ, ಗಣಪನ ಪೂಜೆ ಮಾಡುವೆ ಎಲ್ಲ. ನಿಜವಾದ ಗಣಪ ಬಂದರೆ ಆನೆ ಬಂತೆಂದೋಡುವೆಯಲ್ಲ. ಸರಳವಾದ ಹಾಡು. ನಿಜವಾದ ಗಣಪ ಬಂದರೆ ಆನೆ ಬಂತೆಂದೋಡುವೆಯಲ್ಲ. ಎಂತ ಭಕ್ತಿಯು ನಿನ್ನದು ಹೇ ಮನುಜ, ಎಂತ ಭಕ್ತಿಯು ನಿನ್ನದು. ಈ ಕಡೆ ಸೌಂಡ್ ಭಾಳ ಐತ್ರಿ. ನಾಗ ನಾಗ ಎನ್ನುವೆ ಎಲ್ಲ, ನಾಗನ ಪೂಜೆ ಮಾಡುವೆ ಎಲ್ಲ. ನಾಗ ನಾಗ ಎನ್ನುವೆ ಎಲ್ಲ, ನಾಗನ ಪೂಜೆ ಮಾಡುವೆ ಎಲ್ಲ. ನಿಜವಾದ ನಾಗ ಬಂದರೆ ಹಾವು ಬಂತೆಂದೋಡುವೆಯಲ್ಲ. ನಿಜವಾದ ನಾಗ ಬಂದರೆ ಹಾವು ಬಂತೆಂದೋಡುವೆಯಲ್ಲ. ಎಂತ ಭಕ್ತಿಯು ನಿನ್ನದು ಹೇ ಮನುಜ, ಎಂತ ಭಕ್ತಿಯು ನಿನ್ನದು. ಹನುಮ ಹನುಮ ಎನ್ನುವೆ ಅಲ್ಲ, ಹನುಮನ ಪೂಜೆ ಮಾಡುವೆ ಅಲ್ಲ. ಹನುಮ ಹನುಮ ಎನ್ನುವೆ ಅಲ್ಲ, ಹನುಮನ ಪೂಜೆ ಮಾಡುವೆ ಅಲ್ಲ.
ನಿಜವಾದ ಹನುಮ ಬಂದರೆ ಕೋತಿ ಬಂತೆಂದೋಡುವೆಯಲ್ಲ. ನಿಜವಾದ ಹನುಮ ಬಂದರೆ ಕೋತಿ ಬಂತೆಂದೋಡುವೆಯಲ್ಲ. ಎಂತ ಭಕ್ತಿಯು ನಿನ್ನದು ಹೇ ಮನುಜ, ಎಂತ ಭಕ್ತಿಯು ನಿನ್ನದು. ಫಾಸ್ಟ್. ಎಂತ ಭಕ್ತಿಯು ನಿನ್ನದು ಹೇ ಮನುಜ, ಎಂತ ಭಕ್ತಿಯು ನಿನ್ನದು. ಇನ್ನು ಜೋರೆ. ಎಂತ ಭಕ್ತಿಯು ನಿನ್ನದು ಹೇ ಮನುಜ, ಎಂತ ಭಕ್ತಿಯು ನಿನ್ನದು.
ತಾನಿರು ತನಕ ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ. ಒಡವೆ ವಸ್ತು ತಾಯಿ ತಂದೆ ಒಡೆಯ ಕೃಷ್ಣ ತಾನಿರು ತನಕ, ಒಡವೆ ವಸ್ತು ತಾಯಿ ತಂದೆ ಒಡೆಯ ಕೃಷ್ಣ ತಾನಿರು ತನಕ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ. ಒಪ್ಪತ್ತು ಭಿಕ್ಷೆಯ ಬೇಡು ಒಬ್ಬರಿಗೊಂದಿಷ್ಟು ನೀಡು, ಒಪ್ಪತ್ತು ಭಿಕ್ಷೆಯ ಬೇಡು ಒಬ್ಬರಿಗೊಂದಿಷ್ಟು ನೀಡು, ಅಪ್ಪನಾದ ಅಚ್ಯುತನ ಪಾಡು, ಅಪ್ಪನಾದ ಅಚ್ಯುತನ ಪಾಡು, ಆನಂದದಿಂದೋಲಾಡು, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ. ಭೋಗ ಭಾಗ್ಯ ಕರ್ಮಗಳೆಲ್ಲ ನೀಗಿ ಕಳೆದು ಹೋಗುವ ತನಕ, ಭೋಗ ಭಾಗ್ಯ ಕರ್ಮಗಳೆಲ್ಲ ನೀಗಿ ಕಳೆದು ಹೋಗುವ ತನಕ, ಮಾಗಿ ಕೋಗಿಲೆಂದ ದೀನಿ, ಮಾಗಿ ಕೋಗಿಲೆಂದ ದೀನಿ, ಮುದುಡಿಕೊಂಡಿರುವುದರ ಬೇಡ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ. ಮಡದಿ ಮಕ್ಕಳೆದುರಾಡಿಸಿದರೆ ಕಡೆಗಣಿಸಿ ಕೈ ದುಡುಕಿ ಕಂಡ್ಯ, ಮಡದಿ ಮಕ್ಕಳೆದುರಾಡಿಸಿದರೆ ಕಡೆಗಣಿಸಿ ಕೈ ದುಡುಕಿ ಕಂಡ್ಯ, ಅಡಿಕೆ ಹೋಳಿಗೋದ ಮಾನ, ಅಡಿಕೆ ಹೋಳಿಗೋದ ಮಾನ, ಆನೆ ಕೊಟ್ಟರು ಬಾರದು ನಿನಗೆ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ. ಸಿರಿತನವಿದ್ದೇನು ಹೆಚ್ಚು ದೊರೆತನವಿದ್ದೇನು ಮೆಚ್ಚು, ಸಿರಿತನವಿದ್ದೇನು ಹೆಚ್ಚು ದೊರೆತನವಿದ್ದೇನು ಮೆಚ್ಚು, ವರದ ಪುರಂದರ ವಿಠಲರಾಯ, ವರದ ಪುರಂದರ ವಿಠಲರಾಯ, ನರದೇಹದಲ್ಲಿ ಕಾಣುವ ತನಕ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ.
ಒಡವೆ ವಸ್ತು ತಾಯಿ ತಂದೆ ಒಡೆಯ ಕೃಷ್ಣ ತಾನಿರು ತನಕ, ಒಡವೆ ವಸ್ತು ತಾಯಿ ತಂದೆ ಒಡೆಯ ಕೃಷ್ಣ ತಾನಿರು ತನಕ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ, ಬಡವ ನಿನಗಿನ್ನೊಬ್ಬರ, ಬಡವ ನಿನಗಿನ್ನೊಬ್ಬರ, ಬಡವ ನಿನಗಿನ್ನೊಬ್ಬರ ಗೊಡವೆಯಾತಕೋ.
ಮಾತು ಕೂಡ ಇದೆ. ಅಂದ್ರೆ ಯಾವಾಗಲೂ ಒಳ್ಳೆಯ ವ್ಯಕ್ತಿಗಳು ಇದ್ದಾಗ ಅವ್ರದ್ದು ಮಹತ್ವ ಗೊತ್ತಾಗಂಗಿಲ್ಲ ಜನರಿಗೆ. ಅವರನ್ನು ನಾವು ಕಳ್ಕೊಂಡಾಗ ಅವ್ರದ್ದು ಮಹತ್ವ ಗೊತ್ತಾಗ್ತದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೋದು. ಮತ್ತು ಶರಣರಿಗೆ ಯಾವಾಗಲೂ ಮರಣವೇ ಮಹಾನವಮಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರದ್ದು ಮರಣ ಅಂತಕ್ಕಂಥದ್ದು ಮರಣ ಅಲ್ಲದು, ಅದನ್ನು ಮಹಾನವಮಿಯಾಗಿ ಆಚರಿಸ್ತಾ ಇದ್ರು. ಹಾಗಾಗಿ ನಾನು ಇವತ್ತಿನ ದಿವಸ ನಮ್ಮ ಮನೆಯವ್ರದ್ದು ಸ್ಮರಣಾರ್ಥ ಕಾರ್ಯಕ್ರಮ ಇದ್ದರೂ ಕೂಡ ನಾನು ಇದನ್ನು ದುಃಖದ ಒಂದು ಕಾರ್ಯಕ್ರಮ ಅಥವಾ ದುಃಖ ಪಡಬೇಕು ಅಂತ ವಿಚಾರ ಮಾಡೋದನ್ನೇ ಇದನ್ನು ಸಂತೋಷವಾಗಿ ಕಳೆಯೋಣ ಅನ್ನುವಂಥ ಒಂದು ದೃಷ್ಟಿಯಿಂದ ನಾನು ಇಲ್ಲಿ ಮಾತನಾಡಲಿಕ್ಕೆ ನಿಂತೇನೆ. ಮೊದಲಿಗೆ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀಮತಿ ಪೂರ್ಣಾ ಪಾಟೀಲ್ ಅವರೇ, ಗಂಡನ ಮನೆ ಬಳಗನ ಹೆಚ್ಚು ಹಚ್ಕೊಂಡೇನಿ ಮತ್ತು ಅವರ ನನಗೆ ಎಲ್ಲರೂ ಆತ್ಮೀಯರಾಗ್ಯಾರ.
ಒಳ್ಳೇದ ಎಲ್ಲರೂ ತವ್ರ ಮನೆ ಮಾಡ್ತಾರೆ.
ಏನ್ರಿ?
ತವ್ರ ಮನೆ.
ಹಾಂ, ಎಲ್ಲರೂ ತವ್ರ ಮನೆ ತವ್ರ ಮನೆ ಅಂತಾರೆ. ಬಟ್ ನಾನು ನನ್ನ ತಾಯಿ ಮತ್ತು ನನಗೆ ಕಲಿಸಿದ್ದು, ಅದು ಸಂಸ್ಕಾರ ನಮ್ಮ ತಾಯಿ ಕೊಟ್ಟದ್ದು. ನಮ್ಮ ತಾಯಿ ಯಾವಾಗಲೂ ಹೇಳ್ತಿದ್ರು, ಈಗ ಅತ್ತಿಗೆ ಬಂದಾಗ ಅತ್ತಿಗೆ ಮನೆ ಸೊಸೆ ನಾದ್ನಿಗೆ ಭಾಳ ಕಿಮ್ಮತ್ತು ಕೊಡಬೇಕು, ನಾದ್ನಿಗೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅನ್ನೋದು ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥದ್ದು. ಆದ್ರೆ ನಮ್ಮ ತಾಯಿ ಯಾವಾಗಲೂ ನನಗೆ ಹೇಳ್ತಿದ್ರು, ನಮಗೆಲ್ಲ ಹೇಳ್ತಿದ್ರು, ನೋಡ್ರಿ ನಾಳೆ ನಾ ಸತ್ತ ಮೇಲೆ ನನ್ನ ತಾಯಿ ನನ್ನ ಸ್ಥಾನದೊಳಗೆ ಬರೋಕೆ ನಿಮ್ಮ ಅಣ್ಣನ ಹೆಂಡತಿ, ಆಕೆಗೆ ನೀವು ಗೌರವ ಕೊಡಬೇಕು, ಆಕೆಗೆ ನೀವು ಪ್ರೀತಿ ಕೊಡಬೇಕು ಅಂಥೇಳಿ ನಮಗೆ ಕಲಿಸ್ಕೊಟ್ಟಾರೆ. ಹೀಗಾಗಿ ನಾವು ಯಾವಾಗಲೂ ನಾದ್ನಿ ಅನ್ನುವಂಥ ಮನೋಭಾವನೆ ಯಾವಾಗಲೂ ಇಲ್ಲ. ನಮ್ಮ ಮನೆಗೆ ನಮ್ಮ ಅಣ್ಣ ಅಣ್ಣನ ಹೆಂಡತಿ ಮನೆಗೆ ಬಂದರು ಸಹಿತ ನಮ್ಮ ಮನೆಯವ್ರು ಯಾವಾಗಲೂ ಅವರಿಗೆ ನೀರು ಕೊಡು, ಅವ್ರಿಗೆ ಟಾವೆಲ್ ಕೊಡು, ಅವ್ರಿಗೆ ತಾಟ್ ಕೊಡು, ಅವ್ರಿಗೆ ಊಟ ಕೊಡು ಅಂತಿದ್ರು. ನನಗೊಮ್ಮ ಮನ್ಸೋದು, ನಾನು ನಮ್ಮ ನಾದ್ನ್ಯಾರಿಗೆ ಸಲುವಾಗಿ ಎಷ್ಟು ಕಷ್ಟಪಡ್ತೇನೆ, ಇವ್ರು ನಾನು ಇಲ್ಲಿ ನಾದ್ನಿಗೆ ನನಗೊಂದು ಸ್ವಲ್ಪ ನಾದ್ನಿ ಪಾತ್ರ ಕೊಡವಲ್ರಲ್ಲ ಅನ್ಸೋದು. ಅಂದ್ರೆ ಅಷ್ಟರ ಮಟ್ಟಿಗೆ ಅವರು ನಮ್ಮ ಹೆಣ್ಮಕ್ಳ ಬಗ್ಗೆ ಒಂದು ಮನೋಭಾವನೆಯನ್ನು ಇಟ್ಕೊಂಡಿದ್ರು. ನಮ್ಮ ತಾಯಿ ಮತ್ತು ಅದೇ ರೀತಿ ನಮ್ಗೆ ಸಂಸ್ಕಾರವನ್ನು ಕೂಡ ಕೊಟ್ಟಿದ್ದರು. ನಿನ್ನೆ ದಿವಸ ನಮ್ಮ ಮನೆಯವರ ಸೋದರತ್ತಿ ಅಂದ್ರೆ ಮಾಲಿಂಗವತಿ ನನಗೆ ಚಿಗವಾಗಬೇಕಲ್ಲ, ಅವ್ರದ್ದು ಕಾರ್ಯಕ್ರಮ ಇತ್ತು. ಆವಾಗಲೂ ನನಗೆ ಭಾಳ ಸಲ ಅವ್ರದ್ದು ನೆನಪಾಗ್ಲಿಕ್ಕತ್ತಿತ್ತು. ಯಾಕಂದ್ರೆ ಅವ್ರು ನನ್ನನ್ನು ಭಾಳ ಹಚ್ಕೊಂಡ್ರು. ನನಗೆ ಏನೇ ಕಷ್ಟ ಬಂದರೂ ಸಹಿತ ನನಗೆ ಅವ್ರು ತಮ್ಮ ಮನೆಗೆ ಕರೆದು ನನಗೆಲ್ಲ ಬುದ್ಧಿವಾದ ಹೇಳ್ತಿದ್ರು. ಸಾರಿ, ಎಕ್ಸ್ಕ್ಯೂಸ್ ಮೀ. ಅವ್ರು ನನಗೆ ಬುದ್ಧಿವಾದ ಹೇಳಿದಾಗಲೇ ನನಗೆ ಧೈರ್ಯ ಬರ್ತಿತ್ತು. ನನಗೆ ಗಂಡನ ಮನೆಯೊಳಗೆ ಹೆಂಗಿರಬೇಕು ಅನ್ನೋದು, ಅಂದ್ರೆ ಹೆಂಗೆ ಧೈರ್ಯದಿಂದ ಮುಂದೆ ಹೋಗಬೇಕು ಅನ್ನೋದು ಅವ್ರು ನನಗೆ ಪಾಠವನ್ನು ಕಲಿಸ್ಕೊಡ್ತಾ ಇದ್ರು ಅನ್ನೋದನ್ನು ಈ ಸಂದರ್ಭದೊಳಗೆ ಸ್ಮರಣೆ ಮಾಡ್ಕೋತೇನೆ. ಇನ್ನು ವಿಷಯಕ್ಕೆ ಬರ್ತಾ.